ರಸ್ತೆಯ ಎರಡೂ ಬದಿಯಲ್ಲಿ ಬಾನೆತ್ತರಕ್ಕೆ ಬೆಳೆದ ಮರಗಳು. ಮಧ್ಯಾಹ್ನದ ಸಮಯದಲ್ಲೂ ತಂಪಾದ ವಾತಾವರಣ. ಕಿಟಕಿಯ ಗಾಜು ತೆಗೆದು ಇಣುಕಿ ಅತ್ತಿತ್ತ ನೋಡುತ್ತಾ ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದೆ. ಕೊನೆಗೂ ಸಿಕ್ಕಿತು ಆರನೇ ಮೇನ್ ರಸ್ತೆ. ಕಾರನ್ನು ಇನ್ನಷ್ಟು ಸ್ಲೋ ಮಾಡಿ ಇಣುಕಿ ಹುಡುಕಿದೆ. ನನಗೆ ಬೇಕಿದ್ದ ಮನೆ ನಂಬರ್ 76. ಆ ರಸ್ತೆಯ ಕೊನೆಯ ಮನೆಯೇ ನಾನು ಹುಡುಕುತ್ತಿದ್ದ ಮನೆಯಾಗಿತ್ತು. ಕಾರಲ್ಲಿ ಕುಳಿತು ಸ್ವಲ್ಪ ಹೊತ್ತು ಆಚೀಚೆ ನೋಡಿದೆ. ರಸ್ತೆ ನಿರ್ಜನವಾಗಿತ್ತು. ಕಾರನ್ನು ಮನೆ ಎದುರುಗಡೆ ಮರದ ಕೆಳಗೆ ಪಾರ್ಕ್ ಮಾಡಿ ನಿಧಾನವಾಗಿ ಇಳಿದು ಕಾರನ್ನು ಲಾಕ್ ಮಾಡಿ ಹಿಂಬದಿಯ ಸೀಟ್ನಲ್ಲಿದ್ದ ದೊಡ್ಡ ಅಲ್ಯೂಮಿನಿಯಂ ಪೆಟ್ಟಿಗೆಗಳತ್ತ ನೋಡಿದೆ. ಆಗಲೇ ತೆಗೆದುಕೊಂಡು ಹೋಗಲೇ? ವೃತ್ತಿಯಲ್ಲಿ ಮನೋವೈದ್ಯನಾದ ನನಗೆ ಇದು ಹೊಸ ಅನುಭವ. ಬೇಡ, ಸದ್ಯಕ್ಕೆ ಇಲ್ಲೇ ಇರಲಿ. ಆ ಹುಡುಗಿ ಮನೆಯಲ್ಲಿದ್ದಾಳೋ ಇಲ್ಲವೋ ಗೊತ್ತಿಲ್ಲ ಎಂದು ನನಗೆ ನಾನೇ ಸಮಾಧಾನ ಹೇಳುತ್ತಾ ಎದುರು ಮನೆಯತ್ತ ನಡೆದೆ. ಸಿಂಗಲ್ ಸ್ಟೋರಿ ಮನೆ, ದೊಡ್ಡ ಗೇಟು, ನಾಯಿಯ ಸುಳಿವಿಲ್ಲ. ಮನೆಯ ಮುಂದೆ ಸಾಕಷ್ಟು ಹೂವಿನ ಗಿಡಗಳು. ಗೇಟನ್ನು ನಿಧಾನವಾಗಿ ತೆಗೆದು ಒಳಗೆ ಹೋಗಿ ಮತ್ತೆ ಕ್ಲೋಸ್ ಮಾಡಿದೆ. ಮುಚ್ಚಿದ ಬಾಗಿಲಿನ ಮುಂದೆ ನಿಂತು ಅತ್ತಿತ್ತ ನೋಡಿದೆ. ಕಾಲಿಂಗ್ ಬೆಲ್ ಎಲ್ಲೂ ಕಾಣಿಸಲಿಲ್ಲ. ಕೋಟನ್ನು ಸರಿಪಡಿಸಿಕೊಂಡು ಬಾಗಿಲನ್ನು ಕೈಯಿಂದ ಬಡಿದು ಶಬ್ದ ಮಾಡಿದೆ. ಒಳಗಿನಿಂದ ಉತ್ತರ ಬರಲಿಲ್ಲ. ಇನ್ನೊಂದು ಸಾರಿ ಶಬ್ದ ಮಾಡಲೆಂದು ಕೈ ಎತ್ತುವಷ್ಟರಲ್ಲಿ ಬಾಗಿಲು ತೆರೆಯಿತು. ಬಾಗಿಲು ತೆರೆದವಳು ನೈಟಿ ಹಾಕಿಕೊಂಡು ನನ್ನತ್ತ ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದ ನನ್ನಷ್ಟೇ ಸುಮಾರು 30 ವರ್ಷ ವಯಸ್ಸಿನ ಹುಡುಗಿಯನ್ನು ಕೇಳಿದೆ, ನೀವು ಅಂಜನಾ ಅಲ್ವಾ ಅಂತ. ಅದಕ್ಕೆ ತನ್ನ ದೊಡ್ಡದಾದ ಕಣ್ಣುಗಳನ್ನು ಚಿಕ್ಕದಾಗಿ ಮಾಡಿ ನನ್ನನ್ನು ಅಡಿಯಿಂದ ಮುಡಿಯವರೆಗೂ ನೋಡಿದಳು. ಅದೇ ಅಗಲವಾದ ಅರ್ಥತುಂಬಿದ ಕಣ್ಣುಗಳು, ಉದ್ದನೆಯ ಮೂಗು, ಎಲ್ಲೋ ಮಧ್ಯದಲ್ಲಿ ಸೇರುವಂತಿರುವ ಸ್ವಲ್ಪ ದಪ್ಪನಾದ ಹುಬ್ಬುಗಳು. ಎಲ್ಲ ತನ್ನ ತಾಯಿಯ ತದ್ರೂಪಿ. ಇಷ್ಟೊಂದು ಹೋಲಿಕೆ ಇರಲು ಸಾಧ್ಯವೇ ಎಂದು ಆಶ್ಚರ್ಯಪಡುತ್ತಿದ್ದವನಿಗೆ ಇನ್ನೊಂದು ಶಾಕ್ ಕಾದಿತ್ತು. ಅವಳ ಧ್ವನಿ. ಹೌದು, ನಾನೇ ಅಂಜನಾ. ನೀವು? ಎಂದು. ಧ್ವನಿಯಲ್ಲೂ ಅದೇ ಹೋಲಿಕೆ. ನನ್ನನ್ನು ನಾನೇ ಮರೆಯುವಂತಿರುವಾಗಲೇ ಅವಳ ಪ್ರಶ್ನೆಗೆ ಉತ್ತರ ಕೊಡಲೆಂದು ಜ್ಞಾಪಕ ಬಂದಿತು. ನನಗೆ ಕೈ ಚಾಚುತ್ತಾ ಹೇಳಿದೆ, ನಾನು ಡಾಕ್ಟರ್ ವಿಶ್ವನಾಥ್, ಮನೋವೈದ್ಯ. ನಿಮ್ಮ ಹತ್ತಿರ ಕೆಲವು ನಿಮಿಷ ಮಾತನಾಡಬೇಕಿತ್ತು. ಒಳಗೆ ಬರಬಹುದೇ ಎಂದು ಕೇಳಿದೆ. ಏನೂ ಹೇಳದೆ ಮತ್ತೆ ತನ್ನ ಕಣ್ಣು ಚಿಕ್ಕದು ಮಾಡುತ್ತಾ ಪಕ್ಕಕ್ಕೆ ಸರಿದಳು. ಆಗ ನಾನು.
ನಾನು ನಿಂತಿದ್ದು ಬಹುಶಃ ಲಿವಿಂಗ್ ರೂಮ್. ದೊಡ್ಡ ಹಳೆಯ ಸೋಫಾ, ಹಾಗೆ ಎರಡು ಚಿಕ್ಕ ಮೇಲಿನ ಬಟ್ಟೆ ಹರಿದಿದ್ದ ಸೋಫಾಗಳು. ಮಧ್ಯೆ ಒಂದು ದೊಡ್ಡ ಟೀಪಾಯ್ ಇತ್ತು. ಲಿವಿಂಗ್ ರೂಮ್ ನಿಂದಲೇ ಒಳಗೆ ಇದ್ದ ಒಂದು ಸಣ್ಣ ಕಿಚನ್ ಹಾಗೂ ಬಲಗಡೆ ಒಂದು ಬೆಡ್ರೂಮ್. ಗೋಡೆಯ ಮೇಲೆ ವಿಧವಿಧವಾದ ಬಣ್ಣದ ಹಕ್ಕಿಗಳ ಫೋಟೋಗಳು. ಸುಮಾರು 6-7 ನಿಮಿಷದವರೆಗೆ ಎಲ್ಲ ಹಕ್ಕಿಗಳೂ ಬೋನಿನಿಂದ ಹೊರಗೆ ಬಂದು ಸ್ವತಂತ್ರವಾಗಿ ಹಾರಾಡುತ್ತಿದ್ದವು. ಅದನ್ನೇ ನೋಡುತ್ತಾ ನಿಂತಿದ್ದ ನನ್ನನ್ನು ಪ್ರಶ್ನಿಸಿದಳು. ಏನ್ ಡಾಕ್ಟ್ರೇ ಹಾಗೆ ತನ್ಮಯವಾಗಿ ನೋಡುತ್ತಾ ನಿಂತುಬಿಟ್ರಲ್ಲ, ಆ ಚಿತ್ರಗಳಲ್ಲಿ ಏನಾದರೂ ವಿಶೇಷವಿದೆಯಾ ಎಂದು ಕೇಳಿದೆ. ನಿಮಗೆ ಫ್ರೀಡಂ ಅಂದ್ರೆ ತುಂಬಾ ಇಷ್ಟ ಅಂತ ಕಾಣುತ್ತೆ ಸೋಫಾ ಮೇಲೆ ಕೂಡುತ್ತಾ ಅವಳೆಡೆಗೆ ನೋಡಿದೆ. ಸುಮಾರು 5 ಅಡಿ 6 ಅಥವಾ 7 ಅಗುಲ ಇರಬಹುದು ಅವಳ ಹೈಟ್ ಎಂದು ಯೋಚಿಸಿದೆ. ಎತ್ತರದಲ್ಲೂ ಅಮ್ಮನ ಮಗಳೇ. ತನ್ನ ಪ್ರಶ್ನೆಗೆ ಉತ್ತರಿಸದೆ ಸುಮ್ಮನೆ ಅಂಜನಾ ಎದುರಿಗಿದ್ದ ಸೋಫಾ ಮೇಲೆ ಕುಳಿತು ನನ್ನನ್ನೇ ನೋಡಿದಳು. ಹಾಂ, ಸಾರಿ, ನಾನು ಡಾ. ವಿಶ್ವನಾಥ್, ಮನೋವೈದ್ಯ. ಮೊದಲಿಗೆ ಹೀಗೆ ಹೇಳದೆ ಕೇಳದೆ ಬಂದಿದ್ದಕ್ಕೆ ತುಂಬಾ ಸಾರಿ. ನಿಮ್ಮ ಹೆಚ್ಚು ಹೊತ್ತು ತಗೊಳ್ಳೋದಿಲ್ಲ. ಕೈ ಚಾಚುತ್ತಾ ಹೇಳಿದೆ. ಅನುಮಾನದಿಂದ ಕೈ ಹಿಡಿದು ಕುಲುಕಿದಳು. ಗಂಟಲು ಸರಿಪಡಿಸಿಕೊಂಡು ಎಲ್ಲಿಂದ ಶುರು ಮಾಡಲಿ ಎಂದು ಯೋಚಿಸುತ್ತಾ ಇಷ್ಟು ದೂರ ಬಂದಿದ್ದಾಗಿ ಇನ್ನು ಹಿಂಜರಿದರೆ ಪ್ರಯೋಜನವಿಲ್ಲ, ಆದಿದ್ದಾಗಲಿ ಎಂದು ತೀರ್ಮಾನಿಸುತ್ತಾ ಶುರು ಮಾಡಿದೆ ಬಂದಿರುವ ವಿಷಯದ ಬಗ್ಗೆ ಹೇಳಲು. ನಾನು ಬೆಂಗಳೂರಿನಿಂದ ನಿಮ್ಮನ್ನೇ ಹುಡುಕಿಕೊಂಡು ಬಂದಿದ್ದೇನೆ. ಅಂಜನಾ ನನ್ನ ಒಬ್ಬ ಪೇಷಂಟ್. ರಾಯಭಾರಿಯಾಗಿ ಬಂದಿದ್ದೀನಿ ಅಂತ ಹೇಳಬಹುದು. ಆಕೆಯ ಬಹಳ ದಿನದ ಬಯಕೆಯೊಂದನ್ನು ಪೂರ್ಣಗೊಳಿಸುವುದಕ್ಕೆ ಬಂದಿದ್ದೇನೆ ಅಂದರೆ ತಪ್ಪಾಗಲಾರದು. ನಿಮ್ಮ ಪೇಷಂಟ್ ಯಾರು ಡಾಕ್ಟ್ರೇ? ಮತ್ತೆ ನಿಮ್ಮನ್ನೇಕೆ ಕಳಿಸಿದ್ದಾರೆ? ಮತ್ತೆ ನನ್ನ ಕಣ್ಣು ಚಿಕ್ಕದು ಮಾಡುತ್ತಾ ಕೇಳಿದಳು ಅಂಜನಾ. ಮುಂದೆ ಹೇಳುವ ಒಂದೊಂದು ಶಬ್ದಗಳೂ ತೂಕ ಮಾಡಿ ಮಾತನಾಡಬೇಕು. ನನಗೆ ನಾನೇ ಎಚ್ಚರಿಕೆ ಕೊಡುತ್ತಾ ಅಂಜನಾಳ ಮುಖವನ್ನೇ ನೋಡುತ್ತಾ ಹೇಳಿದೆ. ಅಂಜನಾ, ಈಗ ನಾನು ಹೇಳುವುದನ್ನು ಕೇಳಿ. ನಿಮಗೆ ಆಶ್ಚರ್ಯ ಹಾಗೂ ವಿಚಿತ್ರ ಅಂತ ಕೂಡ ಅನಿಸಬಹುದು. ನನ್ನ ಮಾತು ನಂಬಿ. ನಾನು ಹೇಳುವ ಪ್ರತಿಯೊಂದು ವಿಷಯವೂ ನನಗೆ ತಿಳಿದ ಮಟ್ಟಿಗೆ ಸತ್ಯವಾದದ್ದು. ಒಬ್ಬ ಪ್ರಾಕ್ಟೀಸಿಂಗ್ ಆಗಿ ನನ್ನ ಬಳಿ ಬರೋ ಪೇಷಂಟ್ಗಳು ದುಃಖ, ನೋವು ಹಾಗೂ ಅಸಹಾಯಕತೆ ತುಂಬಿದ ತಮ್ಮ ಜೀವನದ ಸಾಕಷ್ಟು ವಿಷಯಗಳನ್ನ ನನ್ನ ಹತ್ತಿರ ಹಂಚಿಕೊಳ್ಳುತ್ತಾರೆ. ನಮಗೆ ಸಾಕಷ್ಟು ಟ್ರೈನಿಂಗ್ ಇದ್ದರೂ ಸಹ ಕೆಲವೊಮ್ಮೆ ಅವರು ಹೇಳುವ ವಿಷಯಗಳು ನಮ್ಮ ಮೇಲೆ ಮಾನಸಿಕವಾಗಿ ಪರಿಣಾಮ ಬೀರುತ್ತದೆ ಅಂದರೆ ತಪ್ಪಾಗಲಾರದು. ನಾವು ಅಂದಿದ್ದಕ್ಕೆ ಪೇಷಂಟ್ಗಳೊಟ್ಟಿಗೆ ಡಾಕ್ಟರ್ ಪೇಷಂಟ್ ಸಂಬಂಧವೊಂದನ್ನೇ ಇಟ್ಟುಕೊಂಡು ನಮ್ಮ ಮಧ್ಯೆ ಒಂದು ಲಕ್ಷ್ಮಣ ರೇಖೆ ಎಳೆಯುತ್ತೇವೆ. ಆದರೆ ಮುಂದೆ ಹೇಳಲಿರುವ ವಿಷಯದ ಬಗ್ಗೆ ಯೋಚಿಸುತ್ತಾ ಅವಳ ಮುಖವನ್ನೇ ನೋಡುತ್ತಾ ಹೇಳಿದೆ, ಒಂದು ಪೇಷಂಟ್ ನನಗೆ ತಿಳಿಯದಂತೆ ನನ್ನ ಮೇಲೆ ಸಾಕಷ್ಟು ಪರಿಣಾಮ ಬೀರಿದ್ದಷ್ಟೇ ಅಲ್ಲದೆ. ಆಕೆ ನನಗೆ ಬಹಳ ಹತ್ತಿರವಾದವರು. ಆಕೆ ಒಂದು ವರ್ಷದ ಕೆಳಗೆ ಮೊದಲಿಗೆ ನನ್ನ ಬಳಿ ಬಂದಾಗ ಅವರಿಗೆ ಸುಮಾರು 58 ವರ್ಷ ವಯಸ್ಸಿರಬಹುದು. ಅವರ ಹೆಸರು ಆರತಿ. ಒಂದು ಕ್ಷಣ ಅಂಜನಾಳ ಮುಖವನ್ನೇ ನೋಡಿದೆ. ಯಾವ ಪ್ರತಿಕ್ರಿಯೆಯೂ ಕಾಣಲಿಲ್ಲ. ನಿಟ್ಟುಸಿರು ಬಿಡುತ್ತಾ ಮುಂದುವರೆಸಿದೆ. ಸರಿಯಾಗಿ ಹೇಳಬೇಕೆಂದರೆ ನನ್ನ ಬಳಿ ಬಂದಾಗ ಆರತಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತುಂಬಾ ವೀಕಾಗಿದ್ರು. ಅವರ ಸಮಸ್ಯೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸುಮಾರು ಸಮಯ ಹಿಡಿಯಿತು. ನೋಡಿ ಅಂಜನಾ ಅವರೇ, ಆರತಿ ಸುಮಾರು 26 ಅಥವಾ 27ನೇ ವಯಸ್ಸಿನಲ್ಲಿ ಒಬ್ಬ ಹುಡುಗನ ಜೊತೆ ಪ್ರೀತಿಯಲ್ಲಿದ್ದಳು. ಆದರೆ ಆ ಹುಡುಗ ಅವಳನ್ನ ಮದುವೆಯಾಗಲಿಲ್ಲ. ಅರ್ಧದಲ್ಲೇ ಕೈ ಬಿಟ್ಟು ಹೇಳದೆ ಕೇಳದೆ ಹೊರಟು ಹೋದ. ಆರತಿ ಗರ್ಭಿಣಿಯಾಗಿದ್ದಳು. ತಂದೆ ತಾಯಿ ಎಷ್ಟೇ ಒತ್ತಾಯ ಮಾಡಿದರೂ ಗರ್ಭಪಾತ ಬೇಡವೆಂದು ಹಠ ಹಿಡಿದು ಆರತಿ ಒಂದು ಹೆಣ್ಣು ಮಗುವಿನ ಜನ್ಮ ಕೊಟ್ಟಳು. ಹೊಟ್ಟೆಯಲ್ಲೇ ಮಗು ಸತ್ತು ಹೋಯಿತು. ಅವಳ ತಂದೆ ತಾಯಿ ನಂಬಿದರು. ನರ್ಸಿಗೂ ಡಾಕ್ಟರ್ಗೆ ಹಣ ಕೊಟ್ಟು ಅವರಿಂದಲೂ ಇದೇ ಮಾತು ಹೇಳಿಸಿದರು. ಆರತಿ ನಿಜ ಗೊತ್ತಾಗುವಷ್ಟರಲ್ಲಿ ಒಂದು ವರ್ಷವಾಗಿತ್ತು. ಮಗು ಸತ್ತಿತೆಂದು ಹೇಳಿ ಒಂದು ಅನಾಥಾಶ್ರಮಕ್ಕೆ ಮಗುವನ್ನು ಕೊಟ್ಟಿದ್ದರು. ಆರತಿಯ ಅಪ್ಪ ಅಮ್ಮ ಆರತಿ ಹುಡುಕಿಕೊಂಡು ಹೋದಾಗ ಗೊತ್ತಾಯಿತು ಆ ಮಗುವನ್ನು ಯಾರೋ ದತ್ತು ತೆಗೆದುಕೊಂಡು ಬೇರೆ ದೇಶಕ್ಕೆ ಹೋದರೆಂದು. ಮೊಮೆಂಟ್ ಆಫ್ ಟ್ರೂತ್ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಹೇಳಿದೆ. ಆರತಿಯ ಮಗಳು ಬೇರೆ ಯಾರೂ ಅಲ್ಲ ಅಂಜನಾ, ಅದು ನೀವೇ. ಧಡಕ್ಕನೆ ಎದ್ದು ನಿಂತಳು ಅಂಜನಾ. ಹೀಗಿರುವಾಗ ಡಾಕ್ಟರ್ ವಿಶ್ವನಾಥ್ ಅಥವಾ ನೀವು ಯಾರೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಮೊದಲು ಇಲ್ಲಿಂದ ಹೊರಡಿ. ನಾನು ಹುಟ್ಟಿದ ಕಥೆ ನನಗೆ ಚೆನ್ನಾಗಿ ಗೊತ್ತು. ಇಷ್ಟು ವರ್ಷಗಳಿಂದ ನನಗೆ ಜನ್ಮ ಕೊಟ್ಟ ಆ ಹೆಂಗಸನ್ನ ದ್ವೇಷಿಸುತ್ತಾ ಬಂದಿದ್ದೇನೆ. ಮತ್ತೆ ಗಾಯದ ಮೇಲೆ ಬರೆ ಎಳೆಯುತ್ತಾ ಅವಶ್ಯಕತೆ ಇಲ್ಲ.
ತಾಳ್ಮೆಯಿಂದ ಇದುವರೆಗೂ ನಿಮ್ಮ ಮಾತನ್ನ ಕೇಳಿಸಿಕೊಂಡಿದ್ದೇನೆ. ನಿಮ್ಮ ಕಥೆಯಲ್ಲಿ ನನಗೆ ಒಂದು ಚೂರೂ ನಂಬಿಕೆ ಇಲ್ಲ. ನಿಜವಾದ ವಿಷಯ ಏನು ಅಂತ ನನಗೆ ಗೊತ್ತು ಎಂದಳು. ಆಧಾರಕ್ಕೆ ಹುಟ್ಟಿದವಳು ನಾನು. ತನ್ನ ಸ್ವಾರ್ಥಕ್ಕಾಗಿ ಏನೂ ಅರಿಯದ ಮಗುವಿಗೆ ಮೋಸ ಮಾಡಿದ ಆ ಹೆಂಗಸನ್ನ ಯಾವತ್ತೂ ಕ್ಷಮಿಸುವುದಿಲ್ಲ ನಾನು. ಕಣ್ಣೀರನ್ನು ಸುರಿಸುತ್ತಾ ನೀರನ್ನು ಒರೆಸಿಕೊಳ್ಳುವ ಪ್ರಯತ್ನವನ್ನೂ ಮಾಡದೆ ಸೋಫಾ ಮೇಲೆ ಕುಸಿದು ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು ಅಂಜನಾ. ಕೆಲವು ಕ್ಷಣ ಸುಮ್ಮನಿದ್ದ ನಾನು ಧೈರ್ಯ ತೆಗೆದುಕೊಳ್ಳುತ್ತಾ ಹೇಳಿದೆ. ಆರತಿ ಮೊದಲ ಬಾರಿಗೆ ನನ್ನ ಹತ್ತಿರ ಈ ವಿಷಯ ಹೇಳಿದಾಗ ನಾನು ಕೂಡ ನಿಮ್ಮ ಹಾಗೆ ಖಂಡಿತವಾಗಿಯೂ ನಂಬಿರಲಿಲ್ಲ ಅಂಜನಾ. ಒಂದು ಸತ್ಯ ಕೇಳಿ ನಿಮಗೆ ಆಶ್ಚರ್ಯ ಆಗಬಹುದು. ಕಳೆದ ಸುಮಾರು 30 ವರ್ಷಗಳಿಂದ ಪ್ರತಿದಿನ ಆರತಿ ತನ್ನಿಂದ ದೂರಾದ ತನ್ನ ಮಗಳಿಗೆ ಒಂದು ಪತ್ರ ಬರೆದಿದ್ದಾಳೆ. ನಂಬಿದರೆ ನಂಬಿ ಬಿಟ್ಟರೆ ಬಿಡಿ. ಪ್ರತಿದಿನ ಅವಳಿಗಾದ ನೋವು, ಪಟ್ಟಿದ್ದ ದುಃಖ ಇವೆಲ್ಲವನ್ನೂ ಆ ಪತ್ರಗಳಲ್ಲಿ ತೋಡಿಕೊಂಡಿದ್ದಾಳೆ. ಹೊರಗೆ ತನ್ನ ಕಾರಿನ ಹಿಂಬದಿಯ ಸೀಟಿನಲ್ಲಿ ಎರಡು ದೊಡ್ಡ ಅಲ್ಯೂಮಿನಿಯಂ ಪೆಟ್ಟಿಗೆಗಳಿವೆ. ಅದರ ತುಂಬ ನಾನು ಹೇಳಿದ ಪತ್ರಗಳಿವೆ. ಬೇಕಿದ್ದರೆ ಒಮ್ಮೆ ನೋಡಿ. ಆರತಿ 30 ವರ್ಷಗಳಿಗೂ ಮೀರಿ ಅನುಭವಿಸಿದ ನೋವಿನ ಆ ಕ್ಷಣಗಳ ಸಂಪೂರ್ಣ ಚಿತ್ರಣ ಆ ಪತ್ರಗಳಲ್ಲಿದೆ ಅಂದರೆ ತಪ್ಪಾಗಲಾರದು. ಅವಳ ತಂದೆ ತಾಯಿ ಮಾಡಿದ ಮೋಸ, ಅವಳನ್ನ ನಂಬಿಸಿ ಬಿಟ್ಟು ಹೋದ ಆ ಹುಡುಗ, ಅಷ್ಟೇ ಅಲ್ಲ ಅವಳು ನಂತರ ಮದುವೆ ಕೂಡ ಮಾಡಿಕೊಳ್ಳದೆ ಯಾವ ಅನಾಥಾಶ್ರಮದಲ್ಲಿ ನಿಮ್ಮನ್ನು ಬಿಟ್ಟು ಹೋದರೋ ಅಲ್ಲೇ ತನ್ನ ಸರ್ವಸ್ವವನ್ನು ಧಾರೆ ಎರೆಯುತ್ತಾ ಅಲ್ಲಿರುವ ಅನಾಥ ಮಕ್ಕಳನ್ನು ನೋಡಿಕೊಳ್ಳುತ್ತಾ ತನ್ನ ಜೀವನವನ್ನೇ ಸೇವೆಗಾಗಿ ಮುಡುಪಾಗಿಟ್ಟಿದ್ದ ವಿಷಯ ಎಲ್ಲವೂ ನಾನು ಆ ಪೆಟ್ಟಿಗೆಯಲ್ಲಿರುವ ಪ್ರತಿಯೊಂದು ಪತ್ರಗಳನ್ನೂ ಓದಿದ್ದೇನೆ ಅಂದರೆ ಅಂಜನಾ ನಿಮಗೆ ಆಶ್ಚರ್ಯವಾಗಬಹುದು. ಆದರೆ ಇದು ಸತ್ಯ. ಅಷ್ಟು ಹೊತ್ತು ಮಾತನಾಡಿದ ನನಗೆ ಸುಸ್ತಾಯಿತು. ಸೋಫಾ ಮೇಲೆ ಹಾಗೇ ಒರಗಿ ಕಣ್ಣು ಮುಚ್ಚಿದೆ. ನನ್ನ ಜೀವನದಲ್ಲಿ ಒಮ್ಮೆಗೆ ಅಷ್ಟು ದೀರ್ಘವಾಗಿ ಮಾತನಾಡಿದ್ದೇ ಇಲ್ಲ. ಕೆಲ ಕ್ಷಣಗಳ ನಂತರ ನಾನು ಹೊರಡಲು ಎದ್ದು ನಿಂತೆ. ಕಣ್ಣು ತುಂಬ ನೀರು ತುಂಬಿಕೊಂಡಿದ್ದ ಅಂಜನಾ ಎದ್ದು ನನಗೆ ಅಡ್ಡವಾಗಿ ನಿಂತಳು. ಡಾಕ್ಟರ್, ನೀವು ಹೇಳಿದ್ದೆಲ್ಲವೂ ನಿಜವಾ? ನಾನು ಅನಾಥಾಶ್ರಮಕ್ಕೆ ಸೇರಿದ್ದು ನೀವು ಹೇಳಿದ ರೀತಿಯೇ? ಪ್ಲೀಸ್ ಹೇಳಿ ಡಾಕ್ಟರ್. ಮತ್ತೆ ಕುಸಿದು ಕುಳಿತಳು ಅಂಜನಾ.
ಅಂಜನಾ, ನಾನು ಹೇಳಿದ ಪ್ರತಿಯೊಂದು ಮಾತೂ ಅಕ್ಷರಶಃ ನಿಜ. ನೀನು ಇದನ್ನು ನಂಬಲೇಬೇಕು. ಕಣ್ಣೊರೆಸಿಕೊಂಡು ಎದ್ದು ನಿಂತಳು ಅಂಜನಾ. ಈ ಮಾತುಗಳನ್ನೆಲ್ಲ ಕೇಳಿಕೊಂಡು ಕಣ್ಣೊರೆಸಿಕೊಂಡು ಎದ್ದು ನಿಂತಳು. ದಯವಿಟ್ಟು ನನ್ನ ತಾಯಿಯ ಹತ್ತಿರ ನನ್ನನ್ನು ಕರೆದುಕೊಂಡು ಹೋಗಿ ಡಾಕ್ಟರ್. ನನ್ನಲ್ಲಿರುವ ನೂರಾರು ಪ್ರಶ್ನೆಗಳಿಗೆ ನನಗೆ ಉತ್ತರ ಬೇಕು. ಅವಳ ಕೈ ಹಿಡಿದು ಅವಳ ಕಣ್ಣೀರು ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದೆ. ಬಹಳ ವರ್ಷಗಳ ಹಿಂದೆಯೇ ಕ್ಯಾನ್ಸರ್ ಅವಳನ್ನು ಬಲಿ ತೆಗೆದುಕೊಂಡಾಗಿತ್ತು. ಯಾವುದಾದರೂ ಒಂದು ದಿವಸ ತನ್ನ ಮಗಳನ್ನು ನೋಡುತ್ತೇನೆಂದು ಒಂದೇ ಕಾರಣಕ್ಕೆ ತನ್ನ ಜೀವ ಬಿಗಿ ಹಿಡಿದು ಬದುಕಿದ್ದಳು ಆರತಿ. 15 ದಿವಸದ ಹಿಂದೆ ತನ್ನ ಕೊನೆಯುಸಿರು ಬಿಡುವಾಗ ನನಗೆ ಹೇಳಿ ಕಳಿಸಿದ್ದಳು, ಹೇಗಾದರೂ ಮಾಡಿ ನಿಮ್ಮನ್ನ ಹುಡುಕಿ ಅವಳು ಬರೆದಿರುವ ಪತ್ರಗಳನ್ನ ನಿಮಗೆ ತಲುಪಿಸಬೇಕೆಂದು ಅವಳ ಕೊನೆಯಾಸೆಯಾಗಿತ್ತು. ಅಂಜನಾ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಆ ಪತ್ರಗಳಲ್ಲಿ ಖಂಡಿತಾ ಉತ್ತರ ಇದೆ. ಹೊರಗೆ ಹೋಗಿ ಕಾರಿನಿಂದ ಭಾರವಾದ ಪೆಟ್ಟಿಗೆಯನ್ನು ತೆಗೆದು ಉಸಿರು ಬಿಡುತ್ತಾ ಎಳೆದು ತಂದು ಅಂಜನಾಳ ಮುಂದಿಟ್ಟು ಮತ್ತೆ ಕುಸಿದು ಕುಳಿತೆ ಸೋಫಾದಲ್ಲಿ. ನಾನು ತಂದ ಆ ದೊಡ್ಡ ಪೆಟ್ಟಿಗೆಗಳನ್ನು ನೋಡುತ್ತಾ ಕೃತಜ್ಞತೆಯಿಂದ ನುಡಿದಳು ಅಂಜನಾ. ತುಂಬಾ ಉಪಕಾರವಾಯಿತು ಡಾಕ್ಟರ್ ವಿಶ್ವನಾಥ್. ಆದರೆ ಅನುಮಾನಿಸುತ್ತಾ ನನ್ನತ್ತ ನೋಡಿದಳು. ತಲೆ ಎತ್ತಿ ಅವಳನ್ನೇ ನೋಡುತ್ತಾ ಕೇಳಿದೆ, ಆದರೆ ಹೇಳಿ ಅಂಜನಾ, ಏನು ನಿಮ್ಮ ಪ್ರಶ್ನೆ? ಏನೆಂದರೆ ಒಂದು ವಿಷಯ ಅರ್ಥವಾಗ್ತಾ ಇಲ್ಲ ಅಲ್ಲ ಡಾಕ್ಟರ್. ನೀವೇ ಹೇಳಿದ ಹಾಗೆ ಸಾಮಾನ್ಯವಾಗಿ ಡಾಕ್ಟರ್ ತಮ್ಮ ಪೇಷಂಟ್ ಜೊತೆ ಕೇವಲ ಡಾಕ್ಟರ್ ಪೇಷಂಟ್ ಸಂಬಂಧಕ್ಕೆ ಮಾತ್ರ ಅವಕಾಶ ಕೊಡುತ್ತಾರೆ. ಆದರೆ ನೀವು ಕೇವಲ ಒಬ್ಬ ಪೇಷಂಟ್ಗೋಸ್ಕರ ಇಷ್ಟರ ಮಟ್ಟಿಗೆ ತೊಂದರೆ ತೆಗೆದುಕೊಂಡಿದ್ದಾದರೂ ಯಾಕೆ ಅಂತ. ಈ ಪ್ರಶ್ನೆ ಬಂದೇ ಬರುತ್ತೆಂದು ನನಗೆ ತಿಳಿದಿತ್ತು. ಸುಮಾರು ದಿನಗಳಿಂದ ಇದಕ್ಕೆ ಏನುತ್ತರ ಕೊಡಬೇಕೆಂದು ನಾನು ಯೋಚಿಸುತ್ತಿದ್ದೆ. ನಾನು honest is the best course ಎಂದು ತೀರ್ಮಾನ ಮಾಡಿದ್ದೆ. ಎತ್ತಿದ್ದ ತಲೆ ತಗ್ಗಿಸಿ ನೆಲ ನೋಡುತ್ತಾ ಹೇಳಿದೆ. ಅಂಜನಾ, ನಾನು ಆಗಲೇ ಹೇಳಿದ ಹಾಗೆ ಈ ಪೆಟ್ಟಿಗೆಯೊಳಗಿರುವ ಎಲ್ಲಾ ಪತ್ರಗಳನ್ನು ನಾನು ಓದಿದ್ದೇನೆ. ಹಾಗೆ ಓದಿದಾಗ ಗೊತ್ತಾಯಿತು ಆರತಿ ಮೋಸ ಮಾಡಿ ಓಡಿ ಹೋದ ವ್ಯಕ್ತಿ ಯಾರೆಂದು. ಎದ್ದು ನಿಂತು ನಡುಗುವ ಧ್ವನಿಯಲ್ಲಿ ಹೇಳಿದಳು ಅಂಜನಾ. ಏನು, ನನ್ನಮ್ಮನಿಗೆ ಮೋಸ ಮಾಡಿದವನು ಯಾರೆಂದು ನಿಮಗೆ ಗೊತ್ತೇ ಡಾಕ್ಟರ್ ಎಂದು ಹೇಳಿದ ಡಾಕ್ಟರ್. ಯಾರು ಪಾತಕಿ? ಕೋಪದಿಂದ ಪ್ರಜ್ವಲಿಸುತ್ತಿದ್ದ ಅಂಜನಾಳ ಮುಖವನ್ನು ನೋಡಲಾಗದೆ ಮತ್ತೆ ಅವಮಾನದಿಂದ ತಲೆ ಕೆಳಗೆ ಮಾಡಿ ನುಡಿದೆ.
ಅಂಜನಾ, ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ. ನನಗೆ ಜನ್ಮ ಕೊಟ್ಟ ನನ್ನ ತಂದೆಯೇ ನಿಮ್ಮ ತಾಯಿ ಆರತಿಗೆ ಮೋಸ ಮಾಡಿದ ವ್ಯಕ್ತಿ.